Hello friends, good evening. Welcome to Smile Talk Paramedical channel. Friends, ಹೇಗಿದ್ದೀರಿ ಎಲ್ಲರೂ? ನಿಮ್ಮ ರಿಸಲ್ಟ್ಸ್ಗಳನ್ನು ನೀವು ಈಗ ಪ್ಯಾರಾಮೆಡಿಕಲ್ ಬೋರ್ಡ್ ವೆಬ್ಸೈಟಲ್ಲಿ ಹೋಗಿ ಈಸಿಯಾಗಿ ನೋಡ್ಕೊಳ್ಬೋದು. ಏನಂತಂದರೆ, ರಿಸಲ್ಟ್ಗಳನ್ನು ನೀವು ಇಲ್ಲಿ ಏನು ಕೊಟ್ಟಿದ್ದಾರೆ ನಮ್ಮ ಪ್ಯಾರಾಮೆಡಿಕಲ್ ಬೋರ್ಡ್ ವೆಬ್ಸೈಟಲ್ಲಿ ಫಲಿತಾಂಶ ರಿಸಲ್ಟ್ ಅಂತ ಒಂದು ಲಿಂಕ್ ಇದೆ. ಸೊ ಆ ಒಂದು ರಿಸಲ್ಟಿಗೆ ಲಿಂಕಿಗೆ ನೀವು ಕ್ಲಿಕ್ ಮಾಡ್ಬೋದು. ಸೊ ಉದಾಹರಣೆ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನಾನು ಪ್ಯಾರಾಮೆಡಿಕಲ್ ಬೋರ್ಡ್ ಕೆಳಗಡೆ ಬಂದಂತೆ ಈ ರೀತಿಯಾಗಿ ಒಂದು ಲಿಂಕ್ ಕಾಣಿಸುತ್ತೆ ನಿಮಗೆ. ಇಲ್ಲಿ ನೋಡ್ಬೋದು, ಫಲಿತಾಂಶ ರಿಸಲ್ಟ್ ಮತ್ತು ಮರು ಮೌಲ್ಯಮಾಪನ ಫಲಿತಾಂಶ ಈ ರೀತಿ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಓಕೆನಾ? ಸೊ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ನೋಡಿ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸೊ ಪೇಜ್ ಓಪನ್ ಆದಮೇಲೆ ಇಲ್ಲಿ ನೀವು ನಿಮ್ಮ ರಿಜಿಸ್ಟರ್ ನಂಬರನ್ನು ಹಾಕಿ ನಿಮ್ಮ ರಿಸಲ್ಟ್ಗಳನ್ನು ಚೆಕ್ ಮಾಡ್ಕೊಳ್ಬೋದು. ಸ್ವಲ್ಪ ಏನು ಮಾಡಿದ್ದಾರೆ ಅಂದರೆ, ಸ್ವಲ್ಪ ವೆರೈಟಿಯಾಗಿ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಒಂದು ರಿಸಲ್ಟ್ ಸ್ಟ್ರಕ್ಚರನ್ನು ಚೇಂಜ್ ಮಾಡಿದ್ದಾರೆ. ಒಂದು ಫಾರ್ಮೆಟ್ ಸ್ವಲ್ಪ ಚೇಂಜ್ ಇದೆ. ವಿದ್ಯಾರ್ಥಿಗಳು ಕೇಳ್ತಾ ಇರುವಂತಂದರೆ, ಈಗ ಬಂದಿರುವಂಥ ರಿಸಲ್ಟ್ ನಮಗೆ ಇದೇ ಫೈನಲ್ ರಿಸಲ್ಟಾ ಅಂತೇಳಿ. ಹೌದು, ಇವಾಗ ಏನು ಪಬ್ಲಿಕಲ್ಲಿ ಬಂದಿದೆ ಇದೇ ಫೈನಲ್ ರಿಸಲ್ಟು. ಬಟ್ ಈ ರಿಸಲ್ಟ್ ಒಳಗಡೆ ಏನಾಗುತ್ತೆ ಅಂದರೆ, ನಿಮ್ದು ಏನು ಸರ್ ನೀವು ಅನ್ಕೋಬೋದು, ನನಗೆ ಕಡಿಮೆ ಬಂದಿದೆಯಲ್ಲ, 19, 20, 21, 31 ಮ್ಯಾಕ್ಸಿಮಮ್ ಬಂದಿದೆ, ಮತ್ತು ರಿಸಲ್ಟ್ ಚೇಂಜ್ ಆಗಿಲ್ವಲ್ಲ ಅಂತಂದರೆ, ನೋಡಿ ಅದು ಚೇಂಜ್ ಆಗಿ ಯಾರಿಗೆ ಚೇಂಜ್ ಆಗುತ್ತೆ ಅಂತಂದರೆ, ಆಬ್ಸೆಂಟ್ ಇರೋರಿಗೆ, ಬ್ಲ್ಯಾಂಕ್ ಬಂದಿರುತ್ತೆ, ಒಂದು ಡಾಟಾ ಮಿಸ್ ಆಗಿರುತ್ತೆ, ಅಂಥವ್ರುಗಳಿಗೆ ಚೇಂಜ್ ಕೂಡ ಆಗಿದೆ. ಇನ್ ಕೇಸ್ ಆಫ್ ನೀವು ರಿವ್ಯಾಲ್ಯೂಷನನ್ನು ಮುಂದಿನ ವಾರ ಬಿಡ್ತಾರೆ, ಮುಂದಿನ ಸೋಮವಾರ ದಿನ ಬಿಡ್ಬೋದು, ಅಥವಾ ನಾಳೆಗೆ ಈವ್ನಿಂಗ್ ತನಕ ಏನಾದರೂ ಅಪ್ಡೇಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಡೌಟ್ ಆಗುತ್ತೆ. ಸೋಮವಾರ ಮಂಗಳವಾರ ನಿಮಗೆ ಏನು ಮಾಡ್ಬೋದು, ಈವ್ನಿಂಗ್ ತನಕ ನಿಮ್ಗೆ ಏನು ಮಾಡೋದು, ಸೋಮವಾರ ಅಥವಾ ಮಂಗಳವಾರ ನಿಮಗೆ ರಿವ್ಯಾಲ್ಯೂಷನ್ ಡೇಟ್ಗಳನ್ನು ಬಿಡ್ತಾರೆ. ಓಕೆನಾ? ಸೊ ರಿವ್ಯಾಲ್ಯೂಷನ್ ಡೇಟನ್ನು ಬಿಟ್ಟಾಗ ನೀವೇನು ಮಾಡ್ಬೋದು ಅಂತಂದರೆ, ರಿವ್ಯಾಲ್ಯೂಷನ್ಗೆ ಹಾಕ್ಬೋದು. ಆದರೆ ಒಂದು ನೆನಪಿಟ್ಟುಕೊಳ್ಳಿ, ಯಾರ್ದು ಆಬ್ಸೆಂಟ್ ಅಂತ ಬಂದಿದೆ, ಅವರುಗಳು ಕಾಲೇಜಿಂದ ನಾಳೆಗೆ ತುರ್ತಾಗಿ ಕಾಲೇಜಿಂದ ಏನು ಮಾಡಬೇಕು, ಮೇಲ್ ಮಾಡಿಸಿ, ಕಾಂಟ್ಯಾಕ್ಟ್ ಮಾಡಿಸಿ, ಆಬ್ಸೆಂಟ್ ಬಂದಿರುವಂಥ ಕ್ಲಿಯರ್ ಮಾಡ್ಕೊಳ್ರಿ. ಬ್ಲ್ಯಾಂಕ್ ಬಂದಿದ್ದರೂ ಕೂಡ ಕ್ಲಿಯರ್ ಮಾಡ್ಕೊಳ್ರಿ, ಕಾಲೇಜಿಂದ ಕಾಂಟ್ಯಾಕ್ಟ್ ಮಾಡಿ. ಯಾಕಂದರೆ ಈಗ 100% ರಿಸಲ್ಟ್ಗಳನ್ನ ಕೊಟ್ಟುಬಿಟ್ಟಿದ್ದಾರೆ. ಮತ್ತು ನೀವು ಫೇಲ್ ಆದವರು ನಮ್ದು ಏನು ಗತಿ, ನಾವು ವೇಟ್ ಮಾಡ್ತಿದ್ವಿ, ಚೇಂಜ್ ಆಗಿ ಬರುತ್ತೆ, ನಾವೆಲ್ಲ ಬರೆದಿದ್ದೀವಿ ಅಂತಂದರೆ ಕ್ಲೋಸ್. ಇನ್ಮೇಲೆ ಅದು ವ್ಯಾಲ್ಯೂಯೇಷನ್ ಅದು ಮಾಡಿಸ್ಕೋಬೇಕಾಗತ್ತೆ ನೀವು, ಅಂದರೆ ರಿವ್ಯಾಲ್ಯೂಯೇಷನ್ ಮಾಡಿಸ್ಬೇಕಾಗತ್ತೆ. ಈಗ ಮತ್ತೇನು ಬದಲಾವಣೆ ಆಗೋದಿಲ್ಲ, ಇದೇ ಫೈನಲ್. ಫೇಲ್ ಅಂದರೆ ಫೇಲೇ, ಪಾಸ್ ಅಂದರೆ ಪಾಸೇ. ಓಕೆ, ಯಾವ ವಿದ್ಯಾರ್ಥಿಗಳದ್ದು ಆಬ್ಸೆಂಟ್ ಅಂತ ಬಂದಿದೆ ಅವರುಗಳು ಸ್ವಲ್ಪ ಕಾಂಟ್ಯಾಕ್ಟ್ ಮಾಡ್ಕೋಬೇಕಾಗತ್ತೆ ಬೋರ್ಡಿಗೆ. ಮತ್ತು ಬ್ಲ್ಯಾಂಕ್ ಬಂದವರು, ಸಬ್ಜೆಕ್ಟ್ ಮಿಸ್ಸಿಂಗ್ ಆದವರು ಕೂಡ ಬೋರ್ಡಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬೇಕಾಗತ್ತೆ ಕಾಲೇಜ್ ಮುಖಾಂತರ. ಬಿಟ್ಟರೆ ಇದೇ ಫೈನಲ್ ಆಗುತ್ತೆ ನಿಮ್ಮ ರಿಸಲ್ಟು, ಇದೇ ಫೈನಲ್. ರಿವ್ಯಾಲ್ಯೂಷನ್ ನೀವು ಅಪ್ಲೈ ಮಾಡ್ಕೋಬೋದು. ಸೋಮವಾರ ಅಥವಾ ಮಂಗಳವಾರದಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಆದೇಶ ಬರ್ಬೋದು. ಆದೇಶ ಬಂದ ತಕ್ಷಣ ಕಾಲೇಜ್ ಕಾಂಟ್ಯಾಕ್ಟ್ ಮಾಡಿ ರಿವ್ಯಾಲ್ಯೂಷನನ್ನು ಅಪ್ಲೈ ಮಾಡ್ಕೋಬೋದು.